ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮತ್ತೊಂದು ಆವೃತ್ತಿ ಈ ಒಂದು ವಾಹಿನಿ ಮೂಲಕವಾಗಿ ನಿಮ್ಮನ್ನು ಸಂಧಿಸಲು ದೇವರು ಕೊಟ್ಟಂಥ ಮಹಾದೊಡ್ಡ ಕೃಪೆಗಾಗಿ ನಾನು ಮೊಟ್ಟ ಮೊದಲನೇದಾಗಿ ನಾನು ದೇವರಿಗೆ ವಂದನೆಗಳನ್ನು, ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಎರಡನೇದಾಗಿ ಸೊ ಈ ಮಾತುಗಳನ್ನು ಕೇಳುವಂಥ ನಿಮ್ಮೆಲ್ಲರಿಗೂ ಕೂಡ ಮತ್ತು ಬಹಳ ಪ್ರಾಮುಖ್ಯವಾಗಿ ಸುಮಾರು ಮುನ್ನೂರ ತೊಂಬತ್ತೆರಡು ಜನ ಈಗಾಗಲೇ ಈ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಪ್ರತಿಯೊಂದು ಸಂದೇಶಕ್ಕೆ ನೀವು ಸ್ಪಂದಿಸ್ತಾ ಮತ್ತು ಕಾಮೆಂಟ್ಗಳ ರೂಪದಲ್ಲಿ ನಿಮ್ಮ ಅನಿಸಿಕೆಗಳನ್ನು ಬರೆಯುತ್ತಾ ನಮ್ಮನ್ನು ಎಷ್ಟೋ ನೀವು ಪ್ರೋತ್ಸಾಹ ಪಡಿಸ್ತಾ ಇದ್ರಿ, ಎನ್ಕರೇಜ್ ಮಾಡ್ತಾ ಇದ್ರಿ ಮತ್ತು ಪುಷ್ ಮಾಡ್ತಾ ಇದ್ರಿ. ನಮ್ಮನ್ನು ಕೂಡ ನೀವು ಎಷ್ಟೋ ಪ್ರೋತ್ಸಾಹಗೊಳಿಸ್ತಾ ಇದ್ರಿ. ಅದಕ್ಕೋಸ್ಕರಾಗಿ ಎರಡನೇದಾಗಿ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿರುವಂಥ ಎಲ್ಲರಿಗೂ ಕೂಡ, ನಮ್ಮನ್ನು ಪ್ರೋತ್ಸಾಹ ಮಾಡುವಂಥ ನಿಮ್ಮೆಲ್ಲರಿಗೂ ಕೂಡ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮಗೆ ಶುಭಗಳು. ಮತ್ತು ಇನ್ನೂ ಯಾರಾದರೂ ಈ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದರೆ ದಯವಿಟ್ಟು ನನ್ನೊಂದು ಚಿಕ್ಕ ಮನವಿ ಏನಪ್ಪ ಅಂತಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ನೀವು ಕೂಡ ನಿಮ್ಮ ಜೊತೆ ಮತ್ತು ಎಲ್ಲರ ಜೊತೆ ನಾವು ಕೂಡ ಮುಂದೆ ಹೋಗುವಂತೆ ನಿಮ್ಮ ಒಂದು ಸಹಾಯ, ನಿಮ್ಮ ಒಂದು ಪ್ರೋತ್ಸಾಹ ಎಷ್ಟೋ ಪ್ರಾಮುಖ್ಯವಾಗಿದೆ. ಅದಕ್ಕೋಸ್ಕರಾಗಿ ಮತ್ತೊಂದು ಆವರ್ತಿ ಈ ಚಾನಲನ್ನು ವೀಕ್ಷಿಸ್ತಿರುವಂಥ, ಈ ಮಾತುಗಳನ್ನು ಕೇಳ್ತಿರುವಂಥ ಎಲ್ಲರಿಗೂ ಕೂಡ ನನ್ನ ಹೃದಯಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತಾ ಬನ್ನಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ದಿವಸ ಒಂದು ಅದ್ಭುತವಾದಂಥ ಒಂದು ವಾಕ್ಯ ನಿಮ್ಮ ಜೊತೆಗೆ ಹಂಚಿಕೊಳ್ಳಲು ನಾನು ಸಿದ್ಧನಾಗಿದ್ದೇನೆ. ಸೊ ದೈವಿಕವಾದಂಥ ಸ್ವರ ಅಂತಕ್ಕಂಥ ಈ ಒಂದು ಕಾರ್ಯಕ್ರಮದ ಮೂಲಕವಾಗಿ ನಿಮ್ಮ ಜೊತೆ ಮತ್ತೊಂದು ಆವೃತ್ತಿ ತನ್ನ ಪರಿಶುದ್ಧವಾದಂಥ ಗ್ರಂಥದಲ್ಲಿ ಬರೆದಿರುವಂಥ ದೈವಿಕವಾದಂಥ ಸ್ವರ ಮಾತುಗಳನ್ನು ಹಂಚಿಕೊಳ್ಳುವಂತೆ ದೇವರು ಕೊಟ್ಟಂಥ ಕೃಪೆಗಾಗಿ ನಾನು ಎಷ್ಟು ದೇವರಿಗೆ ವಂದನೆ ಹೇಳ್ತಾ, ಸೊ ಇವತ್ತಿನ ಒಂದು ಧ್ಯಾನ ಭಾಗದಲ್ಲಿ ನಾವು ನೋಡ್ತೇವೆ ಈ ದೈವಿಕವಾದಂಥ ಸ್ವರ ಅಂತಕ್ಕಂಥ ಕಾರ್ಯಕ್ರಮದಲ್ಲಿ ಮೊಟ್ಟ ಮೊದಲನೇದಾಗಿ ಇವತ್ತು ನಾವು ಪ್ರಕಟಣೆ ಪುಸ್ತಕ ಹನ್ನೆರಡನೇ ಅಧ್ಯಾಯ ಹನ್ನೆರಡನೇ ವಚನವನ್ನು ನೋಡುವಂಥ ಸಂದರ್ಭದಲ್ಲಿ ಅಲ್ಲಿ ನಾವು ನೋಡ್ತಿದ್ದೇವೆ, ಪರಲೋಕವೇ ಅದರಲ್ಲಿ ವಾಸ ಮಾಡುವವರೇ ಹರ್ಷಗೊಳ್ಳಿರಿ, ಭೂಮಿಯೇ ಸಮುದ್ರವೇ ನಿಮ್ಮ ದುರ್ಗತಿಯನ್ನು ಏನು ಹೇಳಲೆಂಬುದಾಗಿ ಅಲ್ಲಿ ಬರೆದಿರುವಂಥ ಮಾತನ್ನು ನೋಡ್ತಿದ್ದೇವೆ. ನಿಜವಾಗಿ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಸಹೋದರ ಸಹೋದರಿಯರೇ, ಆತ್ಮೀಯರೇ, ನನ್ನ ಸ್ನೇಹಿತರೇ, ನಮ್ಮ ಹಿತೈಷಿಗಳೇ, ಈ ಮಾತುಗಳನ್ನು ಕೇಳುವಂಥ ಎಲ್ಲ ನನ್ನ ದೇವಜನರೇ, ನಿಜವಾಗಿ ನಾವು ನೋಡ್ತಿದ್ದೇವೆ ದೇವರು ಹೇಳಿದಂತೆ ಪರಲೋಕದಲ್ಲಿ ನಾವು ನೋಡ್ತೇವೆ ಹರ್ಷ ಇದೆ ಎಂಬುದಾಗಿ ನೋಡ್ತೇವೆ, ಹರ್ಷದಲ್ಲಿ ಪರಲೋಕದಲ್ಲಿ ಆನಂದ ಇದೆ ಎಂಬುದಾಗಿ ನೋಡ್ತೇವೆ, ಪರಲೋಕದಲ್ಲಿ ಹರ್ಷ ಆನಂದಗಳಿವೆ ಎಂಬುದಾಗಿ ನಾವು ನೋಡ್ತಿದ್ದೇವೆ. ಆದರೆ ಭೂಮಿಯನ್ನು ದೇವರು ನೋಡುವಂಥ ಸಂದರ್ಭದಲ್ಲಿ ಭೂಮಿ ವಿಷಯದಲ್ಲಿ ದೇವರು ಮಾತಾಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ದೇವರನ್ನು ಮಾತು ಹೇಳ್ತಾ ಇದ್ದಾನೆ, ಭೂಮಿಯೇ ಸಮುದ್ರವೇ ನಿಮ್ಮ ದುರ್ಗತಿಯನ್ನು ಏನು ಹೇಳಲೆಂಬುದಾಗಿ. ಯಾಕೆ ಈ ಭೂಮಿಗೆ ದುರ್ಗತಿ ಬಂದಿದೆ ಎಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ಭೂಮಿಯ ಒಂದು ಸ್ಥಿತಿಯ ಕುರಿತು ದೇವರು ಯಾಕೆ ಇಷ್ಟೊಂದು ಆಳವಾಗಿ ಆತನು ಚಿಂತಿಸ್ತಾ ಇದ್ದಾನೆ ಎಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ. ಅದೇ ವಾಕ್ಯ ಭಾಗದಲ್ಲಿ ಕೆಳಗಡೆ ಹೀಗೆ ಬರೆಯಲ್ಪಟ್ಟಿದೆ, ಸೈತಾನನು ತನಗಿರುವಂಥ ಸಮಯ ಕೊಂಚವೇ ಎಂಬುದಾಗಿ ತಿಳಿದುಕೊಂಡು ಮಹಾರೌದ್ರವುಳ್ಳವನಾಗಿ ಆತನು ಭೂಮಿಯ ಮೇಲೆ ಇಳಿದು ಬಂದಿದ್ದಾನೆ ಎಂಬುದಾಗಿ ನೋಡ್ತೇವೆ. ಸೊ ನಿಜವಾಗಿ ದೇವರಿಗೆ ವೈರಿಯಾಗಿರುವಂಥ, ಮನುಷ್ಯನಿಗೂ ಕೂಡ ವೈರಿಯಾಗಿರುವಂಥ, ಶತ್ರು ಆಗಿರುವಂಥ ಸೈತಾನನು ಅಪವಾದಿ ಆತನು ಭೂಮಿ ಮೇಲೆ ಇಳಿದು ಬಂದು ಈ ಭೂಮಿಯನ್ನು ತನ್ನ ವಶದಲ್ಲಿಟ್ಕೊಂಡು ಭೂಮಿಯನ್ನು ಆಡಳಿತ ಮಾಡ್ತಾ ಇರೋದ್ರಿಂದಲೇ ಇವತ್ತು ನಾವು ನೋಡ್ತೇವೆ, ನನ್ನ ಪ್ರೀತಿಯ ದೇವರ ಮಕ್ಕಳೇ, ಭೂಮಿ ಮೇಲೆ ನಾವು ನೋಡ್ತಾ ಇದ್ದೇವೆ ಶಾಂತಿ ಅಂತಕ್ಕಂಥದ್ದು, ಸಮಾಧಾನ ಅಂತಕ್ಕಂಥದ್ದು, ನೆಮ್ಮದಿ ಅಂತಕ್ಕಂಥದ್ದು ಭೂಮಿ ಮೇಲೆ ನಾವು ಕಾಣ್ತಾ ಇಲ್ಲ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರು ಹೇಳಿದಂತೆ ಭೂಮಿಯೇ ಸಮುದ್ರವೇ ನಿಮ್ಮ ದುರ್ಗತಿಯನ್ನು ಏನು ಹೇಳಿಲ್ಲ ಎಂಬುದಾಗಿ ಹೇಳಿದಂಥ ಸಂದರ್ಭದಲ್ಲಿ ಇವತ್ತು ಭೂಮಿ ಮೇಲೆ ಎಷ್ಟೊಂದು ದುರ್ಗತಿ ಇದೆಯಪ್ಪ ಅಂತಂದ್ರೆ, ಈ ಭೂಮಿ ಮೇಲೆ ಎಷ್ಟು ಉಪದ್ರವ ಇದೆಯಪ್ಪ ಅಂತಂದ್ರೆ, ಭೂಮಿ ಮೇಲೆ ಇರುವಂತ ಒಂದು ಸಮಾಧಾನ ಯಾವ ರೀತಿ ಕೆಟ್ಟ ಹೋಗಿದೆಯಪ್ಪ ಅಂತಂದ್ರೆ, ನಾವು ನೋಡ್ತೇವೆ ಸೈತಾನನು ಈ ಲೋಕವನ್ನು ಆಡಳಿತ ಮಾಡ್ತಾ ಇರೋದ್ರಿಂದ ಸೈತಾನನು ಈ ಭೂಮಿಯನ್ನು, ಈ ಭೂಲೋಕವನ್ನು ತನ್ನ ವಶದಲ್ಲಿಟ್ಟುಕೊಂಡು ಆತನ ಅಧಿಕಾರಿಯಾಗಿ ಈ ಲೋಕದಲ್ಲಿ ಆಳ್ವಿಕೆ ಮಾಡುವಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ ಭೂಮಿಯಲ್ಲಿರುವಂತ ಒಂದು ಜನರ ಜೀವಿತ ಹೇಗಿದೆಯಪ್ಪ ಅಂತಂದ್ರೆ, ನಿಜವಾಗಿ ದೇವರು ಹೇಳಿದಂತೆ ಭೂಮಿಯ ಮೇಲೆ ಸಮಾಧಾನ ಅಂತಕ್ಕಂಥದ್ದು ನಾವು ನೋಡ್ತೇವೆ. ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಭೂಮಿ ಯಾಕೆ ನಾವು ನೋಡ್ತಿದ್ದೇವೆ, ಒಂದು ಮನೆಯಲ್ಲಿ, ಒಂದು ಕುಟುಂಬದಲ್ಲಿ, ಒಂದು ಸಮಾಜದಲ್ಲಿ, ಒಂದು ಪ್ರಾಂತದಲ್ಲಿ, ಒಂದು ಜಿಲ್ಲೆಯಲ್ಲಿ, ಒಂದು ಆ ರಾಜ್ಯದಲ್ಲಿ, ಒಂದು ದೇಶದಲ್ಲಿ ಕೂಡ ನಾವು ನೋಡ್ತಿದ್ದೇವೆ ಕಟ್ಟ ಕಡೆಗೆ ಸಮಾಧಾನ ಅಂತಕ್ಕಂಥದ್ದು ಇಲ್ಲ ಎಂಬುದನ್ನು ನೋಡ್ತೇವೆ. ಕಾರಣ ಏನಪ್ಪಾ ಅಂತಂದ್ರೆ, ನಾವು ನೋಡ್ತೇವೆ ಇವತ್ತು ಮನುಷ್ಯನ ಒಂದು ನೆಮ್ಮದಿ, ಮನುಷ್ಯನ ಒಂದು ಸಮಾಧಾನ ಹಾಳಾಗ್ಲಿಕ್ಕೆ ಕಾರಣ ಏನೆಂಬುದು ನೋಡುತ್ತ ಸಂದರ್ಭದಲ್ಲಿ ಸೈತಾನನು ತನಗಿರುವಂತ ಸಮಯವು ಸ್ವಲ್ಪ ಎಂಬುದಾಗಿ ತಿಳಿದುಕೊಂಡು ಭೂಮಿಯ ಮೇಲೆ ಮಹಾರೌದ್ರವುಳ್ಳವನಾಗಿ ಆತನು ಜನರ ಕುಟುಂಬದಲ್ಲಿ, ಜನರ ಜೀವಿತದಲ್ಲಿರುವಂಥ ಸಮಾಧಾನವನ್ನು ತೆಗೆದುಹಾಕ್ತಾ ಇದ್ದಾನೆ. ನಾವು ನೋಡ್ತೇವೆ ಇವತ್ತು ಅಣ್ಣಗೆ ನೋಡಿದ್ರೆ ತಮ್ಮನಿಗೆ ಸಮಾಧಾನ ಇಲ್ಲ, ತಮ್ಮನಿಗೆ ನೋಡಿದ್ರೆ ಅಣ್ಣನಿಗೆ ಸಮಾಧಾನ ಇಲ್ಲ, ಇವತ್ತು ಅಕ್ಕನಿಗೆ ನೋಡಿದ್ರೆ ತಂಗಿಗೆ ಸಮಾಧಾನ ಇಲ್ಲ, ಇವತ್ತು ತಂಗಿಗೆ ನೋಡಿದ್ರೆ ಅಕ್ಕನಿಗೆ ಸಮಾಧಾನ ಇಲ್ಲ. ಇವತ್ತು ನಾವು ನೋಡ್ತಾ ಇದ್ದೀವಿ, ತಂದೆ ತಾಯಿಗಳಿಗೆ ನೋಡಿದ್ರೆ ಮಕ್ಕಳಿಗೆ ಸಮಾಧಾನ ಇಲ್ಲ, ಮಕ್ಕಳನ್ನು ನೋಡಿದ್ರೆ ಇವತ್ತು ತಂದೆ ತಾಯಿಗಳಿಗೆ ಸಮಾಧಾನ ಇಲ್ಲ. ನಾವು ನೋಡ್ತೇವೆ ಇವತ್ತು ಯಾವ ಭಾಗದಲ್ಲಿ ಕೂಡ ನಮ್ಮ ಕುಟುಂಬದ ನೋಡುವಂಥ ಸಂದರ್ಭದಲ್ಲಿ, ನಮ್ಮ ಕುಟುಂಬದ ಪರಿಸ್ಥಿತಿ ನೋಡುವಂಥ ಸಂದರ್ಭದಲ್ಲಿ ಸಮಾಧಾನ ಅಂತಕ್ಕಂಥದ್ದು ಇಲ್ವೇ ಇಲ್ಲ ಎಂಬುದಾಗಿ ನೋಡ್ತಿದ್ದೇವೆ. ಕಾರಣ ಏನಪ್ಪಾ ಅಂತಂದ್ರೆ, ಕೊನೆಗೆ ನಾವು ನಮ್ಮ ಅಕ್ಕಪಕ್ಕದವರ ವಿಷಯದಲ್ಲಿ ಕೂಡ ನೋಡುವಂಥ ಸಂದರ್ಭದಲ್ಲಿ, ನಮ್ಮ ನೆರೆಹೊರೆಯವರು ನೋಡುವಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ನಾವು ನೋಡ್ತೇವೆ ಸಮಾಧಾನ ಅಂತಕ್ಕಂಥದ್ದು ಇಲ್ಲ ಎಂಬುದಾಗಿ ನೋಡ್ತೇವೆ. ಕಾರಣ ಏನಪ್ಪಾ ಅಂತಂದ್ರೆ, ನಾವು ನೋಡ್ತೇವೆ ಈ ಲೋಕದಲ್ಲಿ, ಈ ಪ್ರಪಂಚದ ಮೇಲೆ ನಾವು ನೋಡ್ತಿದ್ದೇವೆ, ಪ್ರಪಂಚದ ಹಿಂದಿನ ಸಕಲ ಕುಲ, ಭಾಷೆ, ಜನಾಂಗ, ಪ್ರಜೆ ಇವರೆಲ್ಲರಿಗೂ ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಸಮಾಧಾನ ಅಂತಕ್ಕಂಥದ್ದು ಪ್ರತಿಯೊಂದು ಕುಗ್ರಾಮಕ್ಕೆ, ಪ್ರತಿಯೊಂದು ಪಟ್ಟಣಕ್ಕೆ, ಪ್ರತಿಯೊಂದು ತಾಲೂಕಿಗೆ, ಪ್ರತಿಯೊಂದು ಜಿಲ್ಲೆಗೆ ಮತ್ತು ಪ್ರತಿಯೊಂದು ರಾಜ್ಯಕ್ಕೆ ಮತ್ತು ಪ್ರತಿಯೊಂದು ದೇಶಕ್ಕೆ, ಭೂಮಿಯಲ್ಲಿರುವಂಥ ಪ್ರತಿಯೊಂದು ದೇಶಕ್ಕೆ ನಾವು ನೋಡ್ತೇವೆ ಸಮಾಧಾನ ಅಂತಕ್ಕಂಥದ್ದು ಇವತ್ತು ಬಹಳ ಅವಶ್ಯಕವಾಗಿದೆ ಎಂಬುದನ್ನು ನೋಡ್ತೇವೆ. ನಾವು ನೋಡ್ತೇವೆ ನಿಜವಾದಂಥ ಸಮಾಧಾನವು ಮಾನವನಲ್ಲಿ ಇಲ್ಲ. ಯಾಕಪ್ಪ ಅಂತಂದ್ರೆ ನಿಜವಾದಂಥ ಸಮಾಧಾನ ಅಂತಕ್ಕಂಥದ್ದು ಅಂಗಡಿಯಲ್ಲಿ ಹಣ ಕೊಟ್ಟು ವಸ್ತುಗಳನ್ನು ಕೊಂಡುಕೊಂಡ ಹಾಗೆ ಸಮಾಧಾನವನ್ನು ಕೊಂಡುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಪ್ರೀತಿಯ ದೇವರ ಮಕ್ಕಳೇ, ನಾವು ನೋಡ್ತೇವೆ ಈ ಸಮಾಧಾನವನ್ನು ಹೊಂದಕ್ಕೋಸ್ಕರಾಗಿ ಅನೇಕರು ನಾವು ನೋಡ್ತಿದ್ದೇವೆ ಬೆಟ್ಟಗಳನ್ನು ಗುಡ್ಡಗಳನ್ನು ಹತ್ತಾರೆ, ಯಾತ್ರಾ ಸ್ಥಳಗಳಿಗೆ ಹೋಗ್ತಾರೆ, ಪುಣ್ಯಕ್ಷೇತ್ರಗಳಿಗೆ ದರ್ಶನ ಕೊಡ್ತಾರೆ, ದೇವಸ್ಥಾನ, ಚರ್ಚು, ಮಸೀದಿ ಈ ರೀತಿಗೆ ನಾವು ನೋಡ್ತೇವೆ ಹರಕೆಗಳನ್ನು ಹೊತ್ತು ಅನೇಕ ಸ್ಥಳಗಳಿಗೆ ಹೋಗಿ ಅನ್ನದಾನಗಳನ್ನು ಮಾಡ್ತಾರೆ, ದಾನ ಧರ್ಮಗಳನ್ನು ಮಾಡ್ತಾರೆ. ನಾವು ನೋಡ್ತಾ ಇದ್ದೇವೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಮತ್ತು ಹೋಗುತ್ತಾರೆ. ಇದೇ ಸಮಾಧಾನವನ್ನು ಹೊಂದೋದಕ್ಕೋಸ್ಕರಾಗಿ ನಾವು ನೋಡ್ತೇವೆ ಮನೋರಂಜನೆಯ ಒಂದು ಕಾರ್ಯಕ್ರಮಗಳಲ್ಲಿ ಕೂಡ ಅನೇಕರು ಸಮಯವನ್ನು ಕಳೆದು ನೋಡ್ತೇವೆ. ಅಷ್ಟು ಮಾತ್ರವಲ್ಲದೆ ಇನ್ನೂ ಕೆಲವೊಬ್ಬರು ಇವುಗಳಿಂದ ಸಮಾಧಾನವನ್ನು ಸಿಗದೇ ಇರುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ ಅವರು ಹಣ, ಐಶ್ವರ್ಯ ಮತ್ತು ವಿದ್ಯೆ ಮತ್ತು ಒಳ್ಳೆಯ ಹೆಸರು ಸಂಪಾದನೆ ಮಾಡಿದ್ರೆ ಇದರಲ್ಲಿ ಸಮಾಧಾನ ಎಂಬುದಾಗಿ ಅದರಲ್ಲಿ ಕೂಡ ನಾವು ನೋಡ್ತೇವೆ ಕೆಲವರು ಸಮಾಧಾನವನ್ನು ಹುಡುಕೋದನ್ನು ನೋಡ್ತೇವೆ. ಆದರೆ ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಭೂಮಿ ಮೇಲೆ ವಾಸ ಮಾಡುವಂಥ ನಮಗೆ ನಿಜವಾದಂಥ ಸಮಾಧಾನ ಅಂತಕ್ಕಂಥದ್ದು ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಇವತ್ತು ಸೈತಾನನು ತನಗಿರುವಂಥ ಸಮಯವು ಕೊಂಚವೇ ಎಂಬುದಾಗಿ ಆತನು ಈ ಲೋಕಕ್ಕೆ ಭೂಮಿ ಮೇಲೆ ಮಹಾರೌದ್ರೋಳನಾಗಿ ಇಳಿದು ಬಂದಿದ್ದರಿಂದ ಭೂಮಿ ಮೇಲೆ ಸಮಾಧಾನ ಅಂತಕ್ಕಂಥದ್ದು, ನೆಮ್ಮದಿ ಅಂತಕ್ಕಂಥದ್ದು, ಶಾಂತಿ ಅಂತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ, ಅದು ಕಣ್ಮರೆಯಾಗಿ ಹೋಗ್ತದೆ. ಈ ನನ್ನ ಮಾತುಗಳನ್ನು ಕೇಳುವಂಥ ನೀವು ಯಾರೇ ಆದರೂ ಕೂಡ ಒಂದ್ ವೇಳೆ ಇಂಥ ಉಪದ್ರವ ತುಂಬಿದಂಥ, ಇಂಥ ಗಲಿಬಿಲಿಯಿಂದ ಕೂಡಿದಂಥ, ಇಂಥ ಅಸಮಾಧಾನದಿಂದ ಕೂಡಿದಂಥ ಕೊಲೆ, ಸುಲಿಗೆ, ದರೋಡೆ, ಮಾನಭಂಗ ನಾವು ನೋಡ್ತೇವೆ. ಇಂಥ ಗಲಿಬಿಲಿ ತುಂಬಿದಂಥ ಈ ಪ್ರಪಂಚದಲ್ಲಿ ನಾವು ನೋಡ್ತೇವೆ ದಿನಕ್ಕೊಂದು ಸುದ್ದಿಯನ್ನು ಕೇಳುವಂಥ ಆಘಾತಕಾರಿಯಾದಂಥ ಒಂದು ವಿಷಯಗಳನ್ನು ನಾವು ಕೇಳುವಂಥ ಸಂದರ್ಭದಲ್ಲಿ ನಿಜವಾಗಿ ನಮ್ಮ ಜೀವಿತದಲ್ಲಿ ಶಾಂತಿ ಸಮಾಧಾನ ಇಲ್ಲದೆ ನಾವು ಜೀವಿಸ್ತಾ ಇದ್ದೇವಪ್ಪ ಅಂತಂದ್ರೆ ಖಂಡಿತವಾಗಿ ಇದಕ್ಕೆ ಪರಿಷ್ಕಾರ ಏನೆಂಬುದನ್ನು ನೋಡುವಂಥ ಸಂದರ್ಭದಲ್ಲಿ ನಾವು ನೋಡ್ತೇವೆ ನಿಜವಾದಂಥ ಸಮಾಧಾನವು ಅದು ಸೃಷ್ಟಿಕರ್ತನಿಂದಲೇ ಮಾತ್ರ ಅದು ಸಿಗುವಂಥದ್ದಾಗಿದೆ ಎಂಬುದನ್ನು ನೋಡ್ತೇವೆ. ಒಂದು ವೇಳೆ ನಿನ್ನ ಜೀವಿತದಲ್ಲಿ, ನಿನ್ನ ವೈಯಕ್ತಿಕ ಜೀವಿತದಲ್ಲಿ, ನಿನ್ನ ಕುಟುಂಬ ಜೀವಿತದಲ್ಲಿ, ನಿನ್ನ ಬದುಕಿನಲ್ಲಿ ನಿಜವಾದಂಥ ಸಮಾಧಾನ ಭೂಲೋಕದಲ್ಲಿ ಭೂಮಿ ಮೇಲೆ ನಿನಗೆ ಬೇಕಪ್ಪ ಅಂತಂದ್ರೆ ಇದಕ್ಕೆ ಏಕೈಕ ಮಾರ್ಗ ಏನಪ್ಪ ಅಂತಂದ್ರೆ ನಾವು ನೋಡ್ತೇವೆ, ನಾನೇ ಸತ್ಯವು, ನಾನೇ ಜೀವವು, ನಾನೇ ಮಾರ್ಗವು ಎಂಬುದಾಗಿ ಹೇಳಿರುವಂಥ ಯೇಸು ಕ್ರಿಸ್ತನು ಆ ಸಮಾಧಾನವನ್ನು, ಆ ಶಾಂತಿಯನ್ನು, ಆ ನೆಮ್ಮದಿಯನ್ನು ಕೊಡಲು ಆತನು ಸಿದ್ಧನಾಗಿದ್ದಾನೆ. ಕಾರಣ ಏನಪ್ಪ ಅಂತಂದ್ರೆ ಆತನು ಹೇಳಿದ್ದಾನೆ, ಲೋಕದಲ್ಲಿರುವಂಥ ಶಾಂತಿ ನಾನು ನಿಮಗೆ ಕೊಡೋದಿಲ್ಲ, ಲೋಕವು ಕೊಡುವಂಥ ಶಾಂತಿ ನಾನು ನಿಮಗೆ ಕೊಡೋದಿಲ್ಲ. ನಾನು ಯಾವ ಶಾಂತಿ ಕೊಡ್ತೀನಪ್ಪ ಅಂತಂದ್ರೆ ನನ್ನಲ್ಲಿರುವಂಥ ಶಾಂತಿಯನ್ನು ನಿಮ್ಗೆ ಕೊಡ್ತೀನಿ ಎಂಬುದಾಗಿ ಆತನು ಹೇಳ್ತಾನೆ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅಶಾಂತಿಯಲ್ಲಿರುವವರೇ, ಗಲಿಬಿಲಿಯಲ್ಲಿರುವವರೇ, ಕಳವಳದಲ್ಲಿರುವವರೇ, ಭಯಂಕರವಾದಂಥ ಮನಸ್ಥಿತಿಯಲ್ಲಿ ಒದ್ದಾಡುವಂಥವರೇ, ನಿಜವಾದಂಥ ಶಾಂತಿ ಸಮಾಧಾನ ಇಲ್ಲದೆ ಇರುವಂಥವರೇ, ಈ ನನ್ನ ಮಾತುಗಳನ್ನು ಕೇಳುವಂಥ ಸಂದರ್ಭದಲ್ಲಿ ನಿಮಗೂ ಕೂಡ ನೆಮ್ಮದಿ, ಶಾಂತಿ, ಸಂತೋಷ, ಪರಲೋಕದಲ್ಲಿರುವಂಥ ಹರ್ಷ, ಆನಂದ ನಿಮ್ಮಲ್ಲಿ ನಿಮ್ಮ ಕುಟುಂಬದಲ್ಲಿ ಇರಬೇಕಪ್ಪ ಅಂತಂದರೆ, ಅದನ್ನು ನೀವು ಒಂದೇಳೆ ಬಯಸುವುದಾದರೆ ಈ ಕ್ಷಣದಲ್ಲಿ ನೀವೆಲ್ಲೇ ಇದ್ದರೂ ಕೂಡ, ಯಾವ ಸ್ಥಳದಲ್ಲಿದ್ದರೂ ಕೂಡ ಆ ನಿಜವಾದಂಥ ಶಾಂತಿ ನೆಮ್ಮದಿಯನ್ನು ಕೊಡುವಂಥ ಏಕೈಕ ದೇವರಾಗಿರುವಂಥ ಯೇಸು ಕ್ರಿಸ್ತನಿಗೆ ನೀನೇ ನಿಜವಾದಂಥ ದೇವರು, ಯೇಸುವೇ ನೀನೇ ನಿಜವಾದಂಥ ದೇವರು, ಲೋಕದ ರಕ್ಷಕನು, ಪಾಪದ ವಿಮೋಚಕನು ಎಂಬುದಾಗಿ ನೀನು ನಂಬುವುದಾದರೆ ಮತ್ತು ನೀನು ಮಾಡಿರುವಂಥ ಕೆಲವೊಂದು ತಪ್ಪುಗಳು ನೀನು ಒಪ್ಪಿಕೊಳ್ಳುವುದಾದರೆ, ಅವುಗಳನ್ನು ಬಾಯಿಕೆಯಿಂದ ಅರಿಕೆ ಮಾಡುವುದಾದರೆ ಖಂಡಿತವಾಗಿ ದೇವರು ನಿಮ್ಮ ಜೀವಿತದಲ್ಲಿ ಆತನು ಸಮಾಧಾನವನ್ನು ತರುವಂಥವನಾಗಿದ್ದಾನೆ, ಶಾಂತಿಯನ್ನು ತರುವಂಥವನಾಗಿದ್ದಾನೆ. ನಾವು ನೋಡ್ತಾ ಇದ್ದೇವೆ, ಬೇರೆಯವರು ಅಥವಾ ಇನ್ನೊಬ್ಬರು ಅಥವಾ ಮತ್ತೊಬ್ಬರು ಅನೇಕರು ನಿಮ್ಮ ಕುಟುಂಬವನ್ನು ನೋಡುವಂಥ ಸಂದರ್ಭದಲ್ಲಿ ಅವ್ರು ಹೇಳ್ಬೋದು, ಪರಲೋಕದಲ್ಲಿ ಯಾವ ರೀತಿಗೆ ಹರ್ಷ ಇದೆಯೋ, ಪರಲೋಕದಲ್ಲಿ ಯಾವ ರೀತಿ ಆನಂದ ಇದೆಯೋ ಅದೇ ಆನಂದ, ಅದೇ ಸ್ವರ್ಗ ಇಂಥ ಕುಟುಂಬದಲ್ಲಿ ನಾವು ನೋಡ್ತಾ ಇದ್ದೇವೆ ಎಂಬುದಾಗಿ ಸಾಕ್ಷಿ ಹೇಳುವಂತೆ ದೇವರು ನಿನ್ನ ಕುಟುಂಬವನ್ನು ಆತನು ಆಶೀರ್ವಾದ ಮಾಡಿ ನಡೆಸುವಂತವನಾಗಿದ್ದಾನೆ. ಸೊ ಅದಕ್ಕೋಸ್ಕರಾಗಿ ಈ ಮಾತುಗಳನ್ನು ಕೇಳುವಂಥ ನೀವೆಲ್ಲರೂ ಕೂಡ ಯೇಸುವನ್ನು ಅಂಗೀಕರಿಸುವುದಾದರೆ ಖಂಡಿತವಾಗಿ ಆ ದೇವರು ನಿಮಗೆ ಶಾಂತಿ ಸಮಾಧಾನ ಕೊಟ್ಟು ನಿಮಗೆ ಆಶೀರ್ವಾದ ಮಾಡಿ ಈ ಲೋಕದಲ್ಲಿ ನಿಮಗೆ ಸಾಕ್ಷಿಗಳಾಗಿಡ್ತಾನೆ. Thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಮತ್ತೊಂದು ಸಂದೇಶದೊಂದಿಗೆ ಭೇಟಿಯಾಗೋಣ. ಅಲ್ಲಿ ತನಕ take care. Thank you, God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.